ನಮಸ್ಕಾರ ಸ್ನೇಹಿತರೆ, ಲಲಿತಮ್ಮ ಮುಂಜಾವಿನ ವಿಹಾರಕ್ಕೆಂದು ಉದ್ಯಾನವನಕ್ಕೆ ಬಂದಾಗ ದಿನಕ್ಕಿಂತ ಅರ್ಧ ಗಂಟೆ ಲೇಟ್ ಆಗಿತ್ತು. ಉದ್ಯಾನವನದ ಗೇಟ್ ದಾಟಿ ಒಳ ಪ್ರವೇಶಿಸುತ್ತಿದ್ದಂತೆ ಬಿರುಸಾಗಿ ಓಡಿ ಬರುತ್ತಿದ್ದ ಒಬ್ಬ ದಡೋತಿ ವ್ಯಕ್ತಿ ಲಲಿತಮ್ಮನವರಿಗೆ ಬಲವಾಗಿ ಗುದ್ದಿದ. ಆ ರಭಸಕ್ಕೆ ಲಲಿತಮ್ಮ ಆಯಾ ತಪ್ಪಿ ಮುಗ್ಗರಿಸಿ ಬೀಳುವವರಿದ್ದರು. ಆಗ ಎದುರಿಗೆ ಬರ್ತಿದ್ದ ಒಬ್ಬ ಯುವಕ ಓಡಿ ಬಂದು ಅವರನ್ನು ಹಿಡಿದು ನಿಲ್ಲಿಸಿ ಹತ್ತಿರದ ಕಲ್ಲು ಬೆಂಚಿನಲ್ಲಿ ಕುಳ್ಳಿರಿಸಿದ. ಅಮ್ಮ, ಪೆಟ್ಟಾಯ್ತಾ? ಆ ಯುವಕ ಮುಗುಳ್ನಗುತ್ತಾ ಕೇಳಿದ. ನೋವಿನಿಂದ ನರಳುತ್ತಿದ್ದ ಲಲಿತಮ್ಮ, ಅಯ್ಯೋ, ಅಂಥದ್ದೇನೂ ಆಗಿಲ್ಲಪ್ಪ, ನೀನು ಯಾಕೆ ಇಷ್ಟೊಂದು ಗಾಬರಿಯಾಗಿದ್ಯಾ ಎಂದು ಕೇಳಿದರು. ಆ ಹುಡುಗ ಹೆಚ್ಚು ಹೊತ್ತು ನಿಲ್ಲದೆ ಮತ್ತೆ ತನ್ನ ರನ್ನಿಂಗ್ ರೌಂಡ್ಸ್ ಹಾಕುತ್ತಾ ಮುಂದೆ ಸಾಗಿದ. ಲಲಿತಮ್ಮ ಓಡುತ್ತಿರುವ ಆ ಯುವಕನನ್ನೇ ನೋಡುತ್ತಾ ಕುಳಿತರು. ಲಲಿತಮ್ಮ ಆಯಾ ತಪ್ಪಿ ಬೀಳುತ್ತಿದ್ದಾಗ ಅಮೆರಿಕದಲ್ಲಿರುವ ತಮ್ಮ ಮಗ ಸುಮಿತ್ನೇ ಬಂದು ಹಿಡಿದಂತೆ ಭಾಸವಾಯಿತು. ನನ್ನ ಮಗ ನನ್ನ ಜೊತೆ ಇರಲು ನಾನು ಪುಣ್ಯ ಮಾಡಿರಬೇಕಲ್ವಾ ಎಂದುಕೊಂಡರು. ಲಲಿತಮ್ಮ 70 ವರ್ಷದ ಮಹಿಳೆ. ವಿಶಾಲವಾದ ಮನೆ, ಕಾರು, ಸಾಕಷ್ಟು ದುಡ್ಡು ಸಂಪತ್ತು ಎಲ್ಲವೂ ಇದೆ. ಒಬ್ಬನೇ ಮಗ ಸುಮಿತ್ ಅಮೆರಿಕದಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್. ಅವನಿಗೆ ಮದುವೆಯಾಗಿ ಒಬ್ಬ ಮಗ ಇದ್ದಾನೆ. ಎಲ್ಲವೂ ಚೆನ್ನಾಗಿಯೇ ನಡೆದಿತ್ತು. ಆದರೆ ಯಜಮಾನರ ಅಕಾಲಿಕ ಸಾವು ಲಲಿತಮ್ಮನವರ ಎದೆ ನಡುಗಿಸಿತ್ತು. ಯಜಮಾನರು ಸರ್ಕಾರಿ ಕಚೇರಿಯಲ್ಲಿ ದೊಡ್ಡ ಅಧಿಕಾರಿಗಳಾಗಿದ್ದರು. ಮನೆ ಪ್ರತಿನಿತ್ಯ ಜನರಿಂದ ಹಾಳು ಕಾಲುಗಳಿಂದ ತುಂಬಿರುತ್ತಿತ್ತು. ಯಜಮಾನರ ಕಾರು ಮನೆ ಹತ್ತಿರ ಬರುತ್ತಿದ್ದಂತೆ ಜನಸಮೂಹ ಮನೆಯತ್ತ ಕಿಕ್ಕಿರಿಯುತ್ತಿತ್ತು. ಈಗ ಅದು ಏನೂ ಇಲ್ಲ. ಅವರು ಗತ್ತಿನಿಂದ ಓಡಾಡುತ್ತಿದ್ದ ಕಾರು ಈಗ ಧೂಳು ತಿಂದು ಶೆಡ್ ಸೇರಿಕೊಂಡಿದೆ. ಮನೆ ಮುಂದೆ ಇದ್ದ ವಿಶಾಲವಾದ ಈಜುಕೊಳ ಹಾಳಾಗಿ ಹೋಗಿದೆ. ಈಗ ಈ ವಿಶಾಲವಾದ ಮನೆಯಲ್ಲಿ ಒಂಟಿತನ ಅವರನ್ನು ಕಾಡುತ್ತಿತ್ತು. ಜೊತೆಗೆ ಅಧಿಕ ರಕ್ತದೊತ್ತಡ, ಮಧುಮೇಹ ಬಲವಂತದಿಂದ ಅವರ ದೇಹ ತೂಕ ಹೊಕ್ಕು ಮನೆ ಮಾಡಿಕೊಂಡಿದ್ದವು. ಮಧುಮೇಹ ರೋಗ ಹಿಡಿತದಲ್ಲಿ ಇರಬೇಕಾದ್ರೆ ವೈದ್ಯರ ಸಲಹೆಯಂತೆ ಪ್ರತಿನಿತ್ಯ ವಾಕಿಂಗ್ ಅಂತ ಹೋಗಬೇಕು. ಲಲಿತಮ್ಮ ಹತ್ತಿರದಲ್ಲಿದ್ದ ವಿದ್ಯಾವನಕ್ಕೆ ಮುಂಜಾವಿನ ವಿಹಾರಕ್ಕೆಂದು ಪ್ರತಿನಿತ್ಯ ಹೋಗುತ್ತಿದ್ದರು. ಲಲಿತಮ್ಮನವರನ್ನು ಆಗಾಗ ಒಂಟಿತನ ಕಾಡುತ್ತಿತ್ತು. ಮಗ ಸುಮಿತ್ ಒಬ್ಬನೇ ಅವರ ಬದುಕಿನ ಆಧಾರ. ಅವನಿಗೆ ಫೋನ್ ಮಾಡಿದ್ರೆ ಸರಿಯಾಗಿ ಉತ್ತರಿಸ್ತಿರಲಿಲ್ಲ. ಅಕಸ್ಮಾತ್ ಉತ್ತರಿಸಿದರೆ ಚೆನ್ನಾಗಿ ಮಾತನಾಡುತ್ತಿರಲಿಲ್ಲ. ದಿನನಿತ್ಯದಂತೆ ಲಲಿತಮ್ಮ ಸಿದ್ಧರಾಗಿ ವಾಯು ವಿಹಾರಕ್ಕೆಂದು ಹೊರಟರು. ಒಂದು ಸುತ್ತು ಸುತ್ತಿ ಅರ್ಧ ಗಂಟೆ ಕೂತು ಬರುವುದು ಅವರ ನಿತ್ಯದ ರೂಢಿ. ಒಂದನೇ ಸುತ್ತು ಆರಂಭವಾಗುತ್ತಿದ್ದಂತೆ, ನಮಸ್ಕಾರ ಆಂಟಿ, ಹೆಂಗಿದ್ದೀರಾ? ನಿನ್ನೆ ಸಹಾಯ ಮಾಡಿದ ಯುವಕ ಎದುರು ಬಂದು ನಸುನಗುತ್ತಾ ನಿಂತಿದ್ದ. ಲಲಿತಮ್ಮನವರಿಗೆ ಮೊದಲು ಆತ ಯಾರು ಎಂದು ಗುರುತು ಸಿಗಲಿಲ್ಲ. ಆಂಟಿ, ನಾನು ನಿನ್ನೆ ನೀವು ಆಯತಪ್ಪಿ ಬೀಳುತ್ತಿದ್ದಾಗ ಎತ್ತಿ ಹಿಡಿದೆನಲ್ಲ ಎಂದು ನೆನಪಿಸಿದ ಆ ಯುವಕ. ಲಲಿತಮ್ಮನವರ ಕಾಲಿಗೆ ಎರಗಿದ. ಓ ಆಪತ್ ಬಾಂಧವ! ಲಲಿತಮ್ಮನವರಿಗೆ ಅವನ ಗುರುತು ಸಿಗುತ್ತಿದ್ದಂತೆ ಬಾಗಿದ ಅವನ ತಲೆ ಮೇಲೆ ಪ್ರೀತಿಯಿಂದ ಕೈಯಾಡಿಸಿದರು.
ಎಷ್ಟೊಂದು ಬೆವರಿದ್ಯೋ ಮಾರಾಯ ಎಂದು ಕಕ್ಕುಲತೆಯಿಂದ ಕೇಳಿದರು. ಆಂಟಿ, ನಿತ್ಯ 10 ರೌಂಡ್ಸ್ ಓಡಬೇಕು. ಇದು ನನ್ನ 6ನೇ ಸುತ್ತು, ಅದಕ್ಕೆ ಈ ಬೆವರು. ಇನ್ನು 4 ರೌಂಡ್ಸ್ ಓಡಬೇಕಾಗಿದೆ ಎನ್ನುತ್ತಾ ಅಲ್ಲಿಂದ ಓಡಿದ. ಇತ್ತ ಲಲಿತಮ್ಮ ಸಹ ತಮ್ಮ 2ನೇ ಸುತ್ತಿನ ವಾಕ್ ಮುಗಿಸಿ ಮತ್ತೆ ಕಲ್ಲು ಬೆಂಚಿನ ಮೇಲೆ ಕುಳಿತರು. ಲಲಿತಮ್ಮನವರಿಗೆ ಅಮೆರಿಕದಲ್ಲಿರುವ ತಮ್ಮ ಮಗ ಸುಮಿತ್ನದೇ ಚಿಂತೆ. 10 ಬಾರಿ ಫೋನ್ ಮಾಡಿದಾಗ ಒಂದು ಬಾರಿ ಫೋನ್ ಎತ್ತುತ್ತಿದ್ದ. ಎತ್ತಿದ್ರು, ಅಮ್ಮ ಸ್ವಲ್ಪ ಬ್ಯುಸಿಯಾಗಿದ್ದೇನೆ, ಸಂಜೆ ಫ್ರೀಯಾಗಿ ಫೋನ್ ಮಾಡ್ತೀನಿ ಆಯ್ತಾ ಎಂದು ಫೋನ್ ಕಟ್ ಮಾಡ್ತಿದ್ದ. ಹಾಗೆ ಎಷ್ಟೋ ಸಂಜೆಗಳು ಕಳೆದರೂ ಅವನ ಫೋನ್ ಬರುತ್ತಿರಲಿಲ್ಲ. ಮಗ ಅಮ್ಮನ ಜೊತೆ ಒಂದು ಕ್ಷಣ ಮಾತನಾಡದಷ್ಟು ಬ್ಯುಸಿಯಾಗಿರ್ತಾನೆ, ನನ್ನ ಬಗ್ಗೆ ಯಾಕಿಷ್ಟು ಉದಾಸೀನ? ಒಂದೊಂದು ಬಾರಿ ಲಲಿತಮ್ಮನವರು ಕಳವಳಗೊಳ್ಳುತ್ತಿದ್ದರು. ಲಲಿತಮ್ಮ ಅಲ್ಲಿಂದ ಹೊರಡಲು ಅನುವಾಗುತ್ತಿದ್ದಂತೆ ಆ ಯುವಕ ಲಲಿತಮ್ಮನವರ ಬಳಿ ಬರುತ್ತಾ, ಆಂಟಿ ಇವತ್ತು ಯಾಕೋ ಬಹಳ ಸುಸ್ತಾಯಿತು, ಉಸ್ ಉಸ್ ಎಂದು ಜೋರಾಗಿ ಉಸಿರು ಬಿಡುತ್ತಾ ಅವನು ಲಲಿತಮ್ಮನವರ ಪಕ್ಕದಲ್ಲಿ ಬಂದು ಕುಳಿತ. ಲಲಿತಮ್ಮನವರ ಮುಖದಲ್ಲಿ ಅದೇ ಮಾತ್ರ ಹೃದಯವನ್ನು ಉಚ್ಚಾಟಿಸುವ ಮತ್ತದೇ ಮುಗುಳ್ನಗು. ಆಂಟಿ, ನಿಮ್ಮನ್ನು ಅಮ್ಮ ಎಂದು ಕರೆಯಲ್ಲ ಎಂದು ಕೇಳಿದ. ಅಯ್ಯೋ ಧಾರಾಳವಾಗಿ, ನನ್ನನ್ನು ಅಮ್ಮ ಎಂದೇ ಕರೆ, ನನಗೂ ನಿನ್ನ ವಯಸ್ಸಿನ ಒಬ್ಬ ಮಗನಿದ್ದ ಕನಯ್ಯ ಎಂದರು ಲಲಿತಮ್ಮ. ಅಮ್ಮ ನೀರು ಎಂದು ಕೇಳಿದ ಆ ಯುವಕ. ಅಯ್ಯೋ ನೀರು ತಂದಿದ್ದೆ, ಆದರೆ ಅರ್ಧ ಕುಡಿದು ಬಿಟ್ಟೆ, ನನಗೆ ಅಷ್ಟೇ ಕೊಡಿ ಸಾಕು ಎಂದು ಲಲಿತಮ್ಮನವರ ಕೈಯಲ್ಲಿದ್ದ ನೀರಿನ ಬಾಟಲ್ ಕಸಿದು ಘಟಘಟನೆ ಕುಡಿದು ಬಿಟ್ಟ. ಹೌದು, ನಿನ್ನ ಹೆಸರೇನು ಮಗನೇ, ಏನು ಮಾಡ್ತೀಯಾ? ಆ ಯುವಕ ತನ್ನ ಜೇಬಿನಲ್ಲಿಟ್ಟಿದ್ದ ಒಂದು ಅರಕಲು ಬಟ್ಟೆ ತೆಗೆದು ಮುಖ ಬೆವರನ್ನು ಚೆನ್ನಾಗಿ ಒರೆಸಿಕೊಳ್ಳುತ್ತಾ, ಅಮ್ಮ ನನ್ನ ಹೆಸರು ಶರಣ್, ಇಲ್ಲೇ ಒಂದು ಖಾಸಗಿ ಶಾಲೆಯಲ್ಲಿ ಪಾರ್ಟ್ ಟೈಮ್ ಟೀಚರ್ ಆಗಿ ಕೆಲಸ ಮಾಡ್ತಿದ್ದೇನೆ. ಸಂಜೆ ಹೊತ್ತು ಮಕ್ಕಳಿಗೆ ಮನೆ ಪಾಠ ಹೇಳಿಕೊಡ್ತೀನಿ. ನನ್ನ ಊರು ಹುಬ್ಬಳ್ಳಿ ಎಂದು ಹೇಳಿದ. ಅವರ ಹರಿದ ಬಟ್ಟೆ, ಮಾಸಿದ ಶರ್ಟ್ ಆತನ ಬಡತನವನ್ನು ಎತ್ತಿ ತೋರಿಸ್ತಿದ್ದವು. ಮುಖದ ಬೆವರು ಒರೆಸಿಕೊಳ್ಳಲು ಒಂದು ಸರಿಯಾದ ಟವೆಲ್ ಕೂಡ ಇಲ್ಲ. ಆದರೂ ಅವನ ಮುಖದಲ್ಲಿ ಸದಾ ಆಡುತ್ತಿರುವ ಆತ್ಮೀಯತೆಯ ಮುಗುಳ್ನಗು, ಅವನು ತೋರುವ ಆಪ್ತ ಭಾವ ಲಲಿತಮ್ಮನವರನ್ನು ಅವನತ್ತ ಆಕರ್ಷಿಸುತ್ತಿದ್ದವು. ಅಲ್ಲಯ್ಯ, ಮುಖ ಒರೆಸಲು ಒಂದು ನ್ಯಾಪ್ಕಿನ್ ಕೂಡ ಇಲ್ಲ, ಒಂದು ಟವೆಲ್ ತೆಗೆದುಕೊಂಡು ಬರಬಾರ್ದಾ, ಯಾಕೆ ಈ ಅರುಕು ಬಟ್ಟೆ ಎಂದು ಕೇಳಿದರು. ಶರಣ್ ಲಲಿತಮ್ಮನವರ ಪಾದದ ಬಳಿ ಕುಳಿತುಕೊಂಡು, ಅಮ್ಮ ಒಂದು ಟವೆಲ್ಗೆ 150 ರೂಪಾಯಿ, ಅದರಲ್ಲಿ ಒಂದು ಜೋಡಿ ಚಪ್ಪಲಿ ಬರುತ್ತೆ. ಶರಣ್ ಕಣ್ಣರಳಿಸಿ ನುಡಿದ. ಹಾಗಂತ ಚಪ್ಪಲಿಂದ ಮುಖ ಒರೆಸಕ್ಕೆ ಆಗ್ತದೇನೋ? ಲಲಿತಮ್ಮ ನಗುತ್ತಾ ನುಡಿದರು. ಹೀಗೆ ಸಣ್ಣ ಪುಟ್ಟ ಹಾಸ್ಯಕ್ಕೆ ಇಬ್ಬರು ಮನಸಾರೆ ನಕ್ಕರು. ಹೀಗೆ ಶರಣ್ನ ಜೊತೆ ಹರಟುತ್ತಾ, ದಾಬರಿಸುತ್ತಾ, ಹಾಸ್ಯ ಚಟಾಕಿ ಹಾರಿಸುತ್ತಾ ಕಳೆಯುವ ಕ್ಷಣಗಳು ಲಲಿತಮ್ಮನವರ ಹೃದಯದಲ್ಲಿ ಒಂದು ನೆಮ್ಮದಿಯನ್ನು ಹುಟ್ಟುಹಾಕಿದ್ದವು. ಅಮ್ಮ, ಈ ತಿಂಗಳ ಸಂಬಳಕ್ಕೆ ಟವೆಲ್, ಒಂದು ಜೊತೆ ಜಾಗಿಂಗ್ ಬೂಟ್ಸ್ ತಗೊಳ್ಬೇಕಂತಿದ್ದೇನೆ. ಆದರೆ ಊರಲ್ಲಿ ನನ್ನ ತಂಗಿಯ ಸ್ಕೂಲ್ ಫೀಸ್ ಕಟ್ಟಬೇಕಾಗಿತ್ತು. ಮುಂದಿನ ತಿಂಗಳ ಸಂಬಳಕ್ಕೆ ಖಂಡಿತ ತಗೊಳ್ತೀನಿ ಎನ್ನುತ್ತಾ ಅಲ್ಲಿಂದ ಓಡಿ ಹೋದ ಯುವಕ.
ಮರುದಿನ ಮತ್ತೆ ಲಲಿತಮ್ಮ ಉದ್ಯಾನವನಕ್ಕೆ ಬಂದರು. ಶರಣ್ ಕೂಡ ಓಡುತ್ತಾ ಬಂದು ಅವರ ಪಕ್ಕ ಕುಳಿತ. ಹಲೋ ಅಮ್ಮ, ನಾನು ಈಗಾಗಲೇ 6 ರೌಂಡ್ಸ್ ಕಂಪ್ಲೀಟ್ ಮಾಡಿದೆ, ಇನ್ನು 4 ರೌಂಡ್ ಹೊಡಿಬೇಕಷ್ಟೇ ಎನ್ನುತ್ತಾ ಮೇಲೆ ಕೇಳುವವನಿದ್ದ. ಲಲಿತಮ್ಮ ಮನೆಯಿಂದ ತಂದ ನೀರಿನ ಬಾಟಲನ್ನು ಅವನ ಮುಂದೆ ಹಿಡಿದರು. Thanks ಮಾ, ಅಮ್ಮ ಎಂದರೆ ಹೀಗಿರಬೇಕು ಎನ್ನುತ್ತಾ ಬಾಟಲ್ ತೆರೆದ. ಲೋ ಮಗ್ನೆ, ಅದು ನೀರಲ್ಲ ಕಣೋ, ಲಿಂಬೆ ಪಾನಕ, ಲಿಂಬೆ ಜ್ಯೂಸ್. ಶರಣ್ ಹಿಂಜರಿದ. ಅಮ್ಮ ಬೇಡ, ನೀವು ಕುಡೀರಿ ಪ್ಲೀಸ್. ಬೇಡ ಅನ್ಬೇಡ ಶರಣ್, ನಿನಗಾಗಿ ಬೆಳಿಗ್ಗೆ ಬೇಗ ಎದ್ದು ರೆಡಿ ಮಾಡಿದ್ದೀನಿ ಕಣಯ್ಯ ಎಂದು ಗದರುವ ಧ್ವನಿಯಲ್ಲಿ ಹೇಳಿದರು ಲಲಿತಮ್ಮ. ಶರಣ್ ಮರು ಮಾತನಾಡದೆ ಜ್ಯೂಸ್ ಕುಡಿದು, ಅಮ್ಮ ಇನ್ನು 4 ರೌಂಡ್ ಹೊಡಿಬೇಕು, ಇನ್ನು ನಾನು ರೌಂಡ್ಸ್ ಹಾಕ್ತೀನಿ, ನೀವು ಕೌಂಟ್ ಮಾಡಿ ಎಂದು ಅಲ್ಲಿಂದ ಓಡಿದ. ಹೀಗೆ ಅವರಿಬ್ಬರ ನಡುವೆ ಅನ್ಯೋನ್ಯತೆ ಬೆಳೆಯುತ್ತಾ ಹೋಯಿತು. ಪ್ರತಿನಿತ್ಯ ಲಲಿತಮ್ಮ ಶರಣ್ಗಾಗಿಯೇ ಮುಂಜಾನೆಯ ವಿಹಾರಕ್ಕಾಗಿ ಹೋಗುವಂತಾಯಿತು. ಶರಣ್ ಕೂಡ ಲಲಿತಮ್ಮನಿಗಾಗಿ ಕಾಯುತ್ತಿದ್ದ. ಮೊದಲು ಇಬ್ಬರು ಕುಳಿತು ಮಾತನಾಡುತ್ತಿದ್ದರು. ಶರಣ್ ರೌಂಡ್ಸ್ ಹೊಡೆಯುತ್ತಿದ್ದರೆ ಲಲಿತಮ್ಮ ಕೌಂಟ್ ಮಾಡ್ತಿದ್ರು. ಹೀಗೆ ದಿನ ಸಾಗುತ್ತಿತ್ತು. ಅಂದು ಸಮಯ ಮೀರಿ ಹೋದರೂ ಶರಣ್ ಸುಳಿವಿರಲಿಲ್ಲ. ಯಾಕೆ ಹುಡುಗ ಬರಲಿಲ್ಲ ಎನ್ನುತ್ತಾ ಲಲಿತಮ್ಮ ಅವನಿಗಾಗಿ ಕಾದು ಕುಳಿತರು. ಬಿಸಿಲು ಹೇರಲಾರಂಭಿಸಿದ್ದರಿಂದ ವಿಧಿಯಿಲ್ಲದೆ ಮನೆಯತ್ತ ಹೆಜ್ಜೆ ಹಾಕಿದರು. ಮರುದಿನ ಬೆಳಿಗ್ಗೆ ಬೇಗ ಎದ್ದು ಒಂದು ಬಾಟ್ಲಿ ಜ್ಯೂಸ್ ಮಾಡಿಕೊಂಡು ಮತ್ತೆ ಉದ್ಯಾನವನಕ್ಕೆ ಹೊರಟರು. ಇವತ್ತಾದರೂ ಶರಣ್ ಬಂದಿದ್ದಾನ ಎಂದು ಉದ್ಯಾನವನದ ತುದಿಯವರೆಗೂ ಸೂಕ್ಷ್ಮ ನೋಟ ಹರಿಸಿದರು. ಅಹಂ, ಇವತ್ತು ಅವನು ಸುಳಿವಿಲ್ಲ ಎಂದು ಹತಾಶರಾದ ಲಲಿತಮ್ಮ ಬಾಟಲ್ ತುಂಬ ತಂದಿದ್ದ ಜ್ಯೂಸನ್ನು ತಾವೇ ಕುಡಿಯಲು ಮನಸ್ಸಾಗಲಿಲ್ಲ. ಯಾಕೆ ಅವನ ಮೇಲೆ ನನಗೆ ಇಷ್ಟೊಂದು ಸೆಳೆತ? ಅವನು ಯಾರೋ ಯಕಶ್ಚಿತ ಬಡ ಹುಡುಗ, ಅವನ ಮೇಲೆ ನನಗೆ ಯಾಕಿಷ್ಟು ಮಮತೆ? ನನ್ನ ಮಗ ಸುಮಿತ್ ಹೇಳೋದು ನಿಜ. ಅಮ್ಮ, ನೀನು ಬೇಗನೆ ಮರುಳಾಗಿ ಬಿಡ್ತೀಯಾ, ನಿನ್ನನ್ನು ಮೋಸ ಮಾಡುವುದು ತುಂಬ ಸುಲಭ. ಯಾರಾದರೂ 4 ಒಳ್ಳೆ ಮಾತು ಆಡಿದರೆ ಸಾಕು, ಕರಗಿ ಹೋಗಿ ಬಿಡ್ತೀಯಾ. ಹೌದು, ಅವನು ಹೇಳೋದು ನಿಜ. ಹೌದು, ನಾನು ಹಾಗೇ ಇದ್ದೇನೆ. ಆದರೆ ಶರಣನ್ ಕಂಡ್ರೆ ನನ್ನ ಮಾತ್ರ ಹೃದಯ ತುಡಿಯುತ್ತದೆ ಯಾಕೆ ಅಂದರೆ ನನ್ನಲ್ಲಿ ಸುಪ್ತವಾಗಿ ಅಡಗಿ ಕುಳಿತ ಮಾತ್ರ ಮಮತೆ ಅವನನ್ನು ಕಂಡರೆ ಉತ್ತೇಜನಗೊಳ್ಳುತ್ತದೆ. ಬೇಡ, ಇನ್ನು ಏನೇ ಆಗಲಿ ಅವನನ್ನು ನೆನೆಸಿಕೊಳ್ಳುವುದೇ ಬೇಡ ಎಂದು ನಿರ್ಧರಿಸಿ ಮುದುಡಿದ ಮನಸ್ಸಿನಿಂದ ಮನೆಯತ್ತ ಹೆಜ್ಜೆ ಹಾಕಿದರು. ಆದರೆ ಅವನಿಗಾಗಿ ಖರೀದಿಸಿದ್ದ ಹೊಸ ಟವೆಲ್, ಆತ ಕುಡಿಯುತ್ತಿದ್ದ ಜ್ಯೂಸ್ ಬಾಟಲನ್ನು ನೋಡಿದಾಗಲೆಲ್ಲ ಅವನ ನೆನಪಾಗುತ್ತಿತ್ತು. ಹೀಗೆ 15 ದಿನಗಳು ಕಳೆದವು. ಪ್ರತಿ ಮುಂಜಾನೆ ಅವನು ಇಂದು ಬಂದೇ ಬರ್ತಾನೆ ಎಂಬ ಆಸೆಯಿಂದ ಲಲಿತಮ್ಮ ಉದ್ಯಾನವನಕ್ಕೆ ಹೋಗುತ್ತಿದ್ದರು. ಆದರೆ ಅವನನ್ನು ಕಾಣದೆ ನಿರಾಸೆಯಿಂದ ಮನೆಗೆ ಹಿಂತಿರುಗುತ್ತಿದ್ದರು. ಪಾರ್ಕ್ನಲ್ಲಿ ಯಾವುದೋ ಮಗು ಯಾರನ್ನೋ ಅಮ್ಮ ಎಂದು ಕೂಗಿದರೆ ಸಾಕು, ಲಲಿತಮ್ಮ ಸೆಟೆದು ಸುತ್ತ ಕತ್ತು ತಿರುಗಿಸಿ ನೋಡುತ್ತಿದ್ದರು. ದಿನಗಳು ಹೀಗೆ ಹುರುಳಿದವು. ಲಲಿತಮ್ಮ ಅವನನ್ನು ಹುಡುಕುವುದನ್ನೇ ಬಿಟ್ಟರು. ಆದರೆ ಅವರ ಕಣ್ಣುಗಳು ಮಾತ್ರ ಅವನನ್ನೇ ಅರಸುತ್ತಿದ್ದವು. ಅಂದು ಉದ್ಯಾನವನದ ಮೂಲೆಯ ಕಲ್ಲು ಬೆಂಚಿನ ಮೇಲೆ ಶರಣ್ ತಲೆ ತಗ್ಗಿಸಿ ಕುಳಿತಿದ್ದ. ಲಲಿತಮ್ಮನಿಗೆ ಆಶ್ಚರ್ಯವಾಯಿತು. ಅವನು ಶರಣ್ ಅಲ್ವೇ ಎಂದುಕೊಳ್ಳುತ್ತಾ ಅವನತ್ತ ಹೆಜ್ಜೆ ಹಾಕಿದರು. ಹೌದು, ಅವನೇ ಶರಣ್. ಯಾಕೋ ಶರಣ್, ಇಷ್ಟು ದಿನ ಎಲ್ಲಿಗೆ ಹೋಗಿದ್ದೆ? ಲಲಿತಮ್ಮನ ಮುಖ ಪ್ರಫುಲ್ಲವಾಯಿತು.
ಶರಣ್ ಕತ್ತೆತ್ತಿ ಲಲಿತಮ್ಮನವರತ್ತ ನೋಡಿದ. ಮುಖ ಬಾಡಿ ಸೋತು ಹೋಗಿತ್ತು. ಯಾಕೋ ಹುಷಾರಿಲ್ವೇನೋ? ಮಮತೆಯಿಂದ ಲಲಿತಮ್ಮ ಅವನ ಹಣೆ ಮುಟ್ಟಿ ನೋಡಿದರು. ಇಲ್ಲಮ್ಮ, ಹಾಗೇನಿಲ್ಲ. ಶರಣ್ ಧ್ವನಿ ಕ್ಷೀಣವಾಗಿತ್ತು. ಲಲಿತಮ್ಮ ಅವನನ್ನು ಮಾತನಾಡಿಸಲು ಪ್ರಯತ್ನ ಪಡುತ್ತಾ, ಏ ಶರಣ್, ನೋಡಿಲ್ಲಿ, ನಿನಗಾಗಿ ಒಂದು ಟವೆಲ್ ತಂದಿದ್ದೇನೆ, ಈ ಹಳೇದನ್ನು ಎಸೆದು ಬಿಡು ಎಂದರು. ಬೇಡಮ್ಮ, ನಾನು ಮುಂದಿನ ತಿಂಗಳ ಸಂಬಳದಲ್ಲಿ ತಗೋತೀನಿ ಎನ್ನುತ್ತಾ ಲಲಿತಮ್ಮ ಕೊಟ್ಟ ಟವೆಲನ್ನು ವಾಪಸ್ ಕೊಟ್ಟ. ಯಾಕೆ ಶರಣ್, ನಾನು ಕೊಟ್ಟರೆ ತಗೋಬಾರ್ದಾ? ಅದೇ ನಿನ್ನ ಅಮ್ಮ ಕೊಟ್ಟಿದ್ರೆ ತಗೋತಿದ್ದೆ ಅಲ್ವಾ? ಲಲಿತಮ್ಮ ನಿರಾಸೆಯಿಂದ ನುಡಿದಾಗ ಒಮ್ಮೆಲೆ ಶರಣ್ನ ಕಣ್ಣಲ್ಲಿ ನೀರು ಜಿನುಗಿತ್ತು. ಲಲಿತಮ್ಮನವರನ್ನೇ ದಿಟ್ಟಿಸಿ ನೋಡಿದ. ಯಾಕಪ್ಪ ಶರಣ್ ಕಣ್ಣಲ್ಲಿ ನೀರು ಎನ್ನುತ್ತಾ ಲಲಿತಮ್ಮ ತಮ್ಮ ಸೆರಗಿನಿಂದ ಅವನ ಕಣ್ಣೀರು ಒರೆಸಿದರು. ಅಮ್ಮ, ಹೋದ ವಾರ ನನ್ನಮ್ಮ ತೀರಿಕೊಂಡರು, ಅದಕ್ಕಾಗಿ ನಮ್ಮೂರಿಗೆ ಹೋಗಿದ್ದೆ. ಏನು, ಅಮ್ಮ ತೀರಿ ಹೋದ್ರಾ? ಅಮ್ಮ ತೀರಿ ಹೋದ್ರಾ? ಶರಣ್, ಜಗತ್ತಿನಲ್ಲಿ ಅಮ್ಮ ಒಂದು ಅಮೂಲ್ಯವಾದ ವಸ್ತು, ಕಳೆದುಕೊಂಡರೆ ತುಂಬ ಸಂಕಟವಾಗ್ತದೆ. ಹೌದು, ಅಪ್ಪ ಏನ್ ಮಾಡ್ತಾರೆ ಎಂದು ಕೇಳಿದರು ಲಲಿತಮ್ಮ. ಅವ್ರು ನಮ್ಮನ್ನ ಅಗಲಿ 8 ವರ್ಷಗಳಾದವು. ಇರುವ ಒಬ್ಬ ತಂಗಿಯನ್ನು ನನ್ನ ಚಿಕ್ಕಪ್ಪನ ಮನೆಯಲ್ಲಿ ಬಿಟ್ಟು ಬಂದಿದ್ದೇನೆ. ಶರಣ್ನ ಕಣ್ಣುಗಳು ತುಂಬಿ ಬಂದವು. ಸಮಾಧಾನ ಮಾಡ್ಕೋ ಅಪ್ಪ ಶರಣ್ ಅಂದು ಯಾವುದೇ ರೌಂಡ್ಸ್ ಹೊಡೆಯದೆ ಲಲಿತಮ್ಮ ಕೊಟ್ಟ ಟವೆಲ್ನಿಂದ ತನ್ನ ಮುಖವನ್ನು ಹಿತವಾಗಿ ತೀಡುತ್ತಾ ನಿಡಿದಾಗಿ ಉಸಿರೆಳೆದುಕೊಂಡು ಮನೆ ಕಡೆಗೆ ಹೊರಟ. ಅಮ್ಮನ ಅಕಾಲಿಕ ಸಾವು ಅವನ ನಗುವನ್ನು ಕಸಿದುಕೊಂಡಿತ್ತು. ಒಂದು ವಸ್ತುವನ್ನು ಕಳೆದುಕೊಂಡಾಗಲೇ ಅವುಗಳ ಬೆಲೆ ನಮಗೆ ಅರಿವಾಗ್ತದೆ. ಸಂಬಂಧವೂ ಹಾಗೇನೆ. ನನ್ನನ್ನು ಕಳೆದುಕೊಂಡಾಗಲೇ ನನ್ನ ಮಗನಿಗೆ ನನ್ನ ಬೆಲೆ ಗೊತ್ತಾಗ್ತದೆ ಏನೋ ಎಂದುಕೊಂಡರು. ಅಮ್ಮ, ಆ ಮುರುಕಲು ಮನೇಲಿ ಏನಿದೆ? ನೀನು ಅಮೆರಿಕಕ್ಕೆ ಬಂದು ಬಿಡು, ಇಲ್ಲಿ ನಾನಿದ್ದೇನೆ, ನಿನ್ ಸೊಸೆ ಮೊಮ್ಮಗ ಇಲ್ಲಿದ್ದಾರೆ, ಅಲ್ಲಿ ನೀನೊಬ್ಬಳ ಏನ್ ಮಾಡ್ತೀಯಾ ಎಂದು ಒಮ್ಮೆ ಮಗ ಸುಮಿತ್ ಅಮ್ಮನನ್ನು ಕರೆದಿದ್ದ. ಸುಮಿತ್, ಇದು ಮುರುಕಲು ಮನೆಯಲ್ಲ, ಇದು ನನ್ನ ಕನಸುಗಳ ಕುಟೀರ. ಇಲ್ಲಿ ನಿನ್ನ ಅಪ್ಪನ ನಗು ಇದೆ, ಅವರ ಸಿಡುಕಿನ ಮಾತುಗಳಿವೆ, ಅವರ ಗತ್ತಿನ ಓಡಾಟವಿದೆ, ನನ್ನ ಒಬ್ಬನೇ ಮಗನ ಮುದ್ದು ನಗುವಿದೆ, ಅಳುವಿದೆ, ಪುಟ್ಟ ಪುಟ್ಟ ಹೆಜ್ಜೆಗಳ ಗುರುತಿವೆ. ಅವುಗಳನ್ನು ಬಿಟ್ಟು ನಾನು ಹೇಗೆ ಬರಲಿ ಹೇಳು ಎಂದು ಹೇಳಿದ್ದರು. ಮಗನ ನೆನಪಾಗಿ ಮತ್ತೆ ಫೋನ್ ಮಾಡಿದರು. ಎಷ್ಟೋ ಬಾರಿ ಫೋನ್ ಮಾಡಿದ ನಂತರ ಸುಮಿತ್ ಫೋನ್ ಎತ್ತಿ, ಅಮ್ಮ, ನಾನೊಂದು ಇಂಪಾರ್ಟೆಂಟ್ ಮೀಟಿಂಗ್ನಲ್ಲಿದ್ದೇನೆ, ಪುನಃ ಪುನಃ ಫೋನ್ ಮಾಡಿ ಡಿಸ್ಟರ್ಬ್ ಮಾಡಬೇಡ. ಏನಾದರೂ? ಇಲ್ಲ ಕಣೋ, ಹಾಗೇನಿಲ್ಲ, ಸುಮ್ಮನೆ ಮಾಡಿದೆ. ಅಮ್ಮ, ನನ್ನ ಪರಿಸ್ಥಿತಿ ಸ್ವಲ್ಪ ಅರ್ಥ ಮಾಡಿಕೊ, ನಾನು ನಿನ್ನಾಗೆ ಫ್ರೀ ಇಲ್ಲ, ಪ್ಲೀಸ್ ಎಂದು ಕಟ್ ಮಾಡಿದ. ನನ್ನ ಮಗ ನನ್ನಿಂದ ದೂರವಾಗ್ತಿದ್ದಾನೆ ಎನ್ನುವ ಕಳವಳ ಲಲಿತಮ್ಮನವರ ಎದೆಯನ್ನು ತುಂಬಿಕೊಂಡಿತು. ಮೊಬೈಲ್ ಟೇಬಲ್ ಮೇಲಿಟ್ಟು ಅಡುಗೆ ಮನೆಯತ್ತ ಹೊರಟರು. ಯಾಕೋ ಏನೋ ಬಲಗಾಲಿನಲ್ಲಿ ಹುಳುಕು ಮೂಡಿದಂತಾಗಿ ನೋವಿನಿಂದ ಅಯ್ಯೋ ಅಮ್ಮ ಎಂದು ನರಳುತ್ತಾ ನೆಲಕ್ಕೆ ಕುಸಿದರು.
ಸಹಿಸಲಾರದಷ್ಟು ನೋವು ಲಲಿತಮ್ಮನವರಿಗೆ. ಈಗ ಏನು ಮಾಡಬೇಕೆಂದು ತಿಳಿಯಲಿಲ್ಲ. ಹಾಗೆ ತೆವಲುತ್ತಾ ಬಂದು ಕೈ ಮುಂದೆ ಮಾಡಿ ಮೊಬೈಲ್ ಎತ್ತಿ ಮಗನಿಗೆ ಫೋನ್ ಮಾಡಿದರು. ಮಗ ಉತ್ತರಿಸಲಿಲ್ಲ. ಲಲಿತಮ್ಮ ಔಹಾರಿದರು. ಯಾರಿಗೆ ಹೇಳಬೇಕು, ಸಹಾಯಕ್ಕೆ ಯಾರನ್ನು ಕೂಗಬೇಕು ಎಂದು ತಿಳಿಯಲಿಲ್ಲ. ಆಗ ಒಮ್ಮೆಲೆ ನೆನಪಾಗಿತ್ತು ಉದ್ಯಾವನದ ಹುಡುಗ ಶರಣ್. ಹೇಗೋ ಅವನ ಫೋನ್ ನಂಬರ್ ಹುಡುಕಿ ಅವನಿಗೆ ಕಾಲ್ ಮಾಡಿದರು. ಲಲಿತಮ್ಮನವರ ಸಂಕಟದ ಧ್ವನಿ ಕೇಳುತ್ತಿದ್ದಂತೆ ಶರಣ್ ಇದ್ದ ಬದ್ದ ಕೆಲಸವನ್ನು ಬದಿಗೊತ್ತಿ ಅವರ ಮನೆಯತ್ತ ಧಾವಿಸಿ ಓಡಿ ಬಂದ. ಲಲಿತಮ್ಮ ಕಣ್ಣಲ್ಲಿ ನೀರು ತುಂಬಿಕೊಂಡು ಹಲ್ಲು ಕಚ್ಚಿ ಹಿಡಿದು ನರಳುತ್ತಾ ಕೂತಿದ್ದರು. ಅಮ್ಮ, ಹೆದರಬೇಡಿ ಎನ್ನುತ್ತಾ ಶರಣ್ ಸಮೀಪದ ಆಸ್ಪತ್ರೆಗೆ ಫೋನ್ ಮಾಡಿ ಆಂಬ್ಯುಲೆನ್ಸ್ ಬರಲು ಹೇಳಿದ್ದ. ಅದು ಬರಲು ತಡವಾಗಲಿಲ್ಲ. ಶರಣ್ ಲಲಿತಮ್ಮನವರನ್ನು ತಾನೇ ಎತ್ತಿ ಆಂಬ್ಯುಲೆನ್ಸ್ನಲ್ಲಿ ಮಲಗಿಸಿ ಆಸ್ಪತ್ರೆಗೆ ಕರೆದುಕೊಂಡು ಹೋದ. ಲಲಿತಮ್ಮನವರನ್ನು ತುರ್ತು ವಿಭಾಗದಲ್ಲಿ ಅಡ್ಮಿಟ್ ಮಾಡಿದರು. ಕೂಡಲೇ ಆಪರೇಷನ್ ಮಾಡಬೇಕೆಂದು ವೈದ್ಯರು ಸಲಹೆ ಕೊಟ್ಟರು. 4 ಗಂಟೆಗಳ ಶಸ್ತ್ರಚಿಕಿತ್ಸೆಯ ನಂತರ ಆಪರೇಷನ್ ಥಿಯೇಟರ್ನಿಂದ ಹೊರಗೆ ಕರೆತಂದು ವಾರ್ಡ್ಗೆ ಹಾಕಿದಾಗ ಅವರಿಗೆ ಇನ್ನೂ ಎಚ್ಚರವಾಗಿರಲಿಲ್ಲ. ಸ್ವಲ್ಪ ಸಮಯದ ನಂತರ ಲಲಿತಮ್ಮನವರಿಗೆ ಎಚ್ಚರಗೊಂಡಾಗ ಚಿಕಿತ್ಸೆ ನೀಡುತ್ತಿದ್ದ ಸಿಸ್ಟರ್ ಓಡಿ ಬಂದು, ಅಮ್ಮ, ಈಗ ಹೇಗಿದ್ದೀರಾ ಎಂದು ಅವರ ಕೈಯನ್ನು ಹಿತವಾಗಿ ಹಿಡಿದು ಕೇಳಿದಳು. ಲಲಿತಮ್ಮ ತಮ್ಮ ಸೋತ ಕಣ್ಣುಗಳನ್ನು ತೆರೆಯುತ್ತಾ ಚೆನ್ನಾಗಿದ್ದೇನೆ ಎಂದು ಕುತ್ತಿಗೆ ಅಲ್ಲಾಡಿಸಿದರು. ಅಮ್ಮ, ನಿಮ್ಮ ಮಗ ಸರಿಯಾದ ಸಮಯಕ್ಕೆ ನಿಮ್ಮನ್ನು ಆಸ್ಪತ್ರೆಗೆ ಕರೆತರದಿದ್ದರೆ ನಿಮಗೆ ತುಂಬ ಅಪಾಯವಾಗುತ್ತಿತ್ತು. ನಿನ್ನೆಯಿಂದ ಮನೆಗೂ ಹೋಗದೆ ಇಲ್ಲೇ ತೂಕಡಿಸ್ತಾ ಕುಳಿತಿದ್ದಾನೆ. ಅಂಥ ಮಗನನ್ನು ಪಡೆದ ನೀವೇ ಪುಣ್ಯವಂತರು, ಪುಣ್ಯವಂತರು ಎಂದು ಒಂದೇ ಉಸಿರಿಗೆ ಹೇಳಿದಳು. ಲಲಿತಮ್ಮ ಸಿಸ್ಟರ್ ಮಾತು ಕೇಳಿ ಅವರ ಸೋತ ಮುಖದಲ್ಲಿ ಕಣ್ಣರಳಿಸಿ ನಕ್ಕರು. ಅವ್ರು ಹೊರಗಡೆ ಕುಳಿತಿದ್ದಾರೆ, ಬರಲು ಹೇಳಿದ್ದೇನೆ ಎಂದು ಸಿಸ್ಟರ್ ಹೇಳಿದಾಗ ಲಲಿತಮ್ಮನವರ ಬಾಡಿದ ಕಂಗಳು ಬಾಗಿಲ್ನತ್ತ ನೆಟ್ಟವು. ಶರಣ್ ಬಂದು ಅಮ್ಮನ ಎದುರು ನಿಂತ. ಅವನನ್ನು ಕಾಣುತ್ತಿದ್ದಂತೆ ಲಲಿತಮ್ಮನವರ ಕಂಗಳು ತುಂಬಿಕೊಂಡವು. ಶರಣ್ ಅವರ ಪಕ್ಕ ಬಂದು ಕುಳಿತು ಸ್ವಲ್ಪ ಹೊತ್ತು ಇಬ್ಬರು ಮಾತಿಲ್ಲದೆ ಕೂತರು. ಶರಣ್, ನೀನ್ ಯಾವ ಜನ್ಮದಲ್ಲಿ ನನ್ನ ಮಗನಾಗಿದ್ದೀಯೋ ಕಂದ ಎಂದು ಅವನ ತಲೆ ಮೇಲೆ ತಮ್ಮ ನಡುಗೋ ಕೈ ಆಡಿಸಿ ಕ್ಷೀಣ ಧ್ವನಿಯಿಂದ ನುಡಿದರು. ಅಮ್ಮ, ಈಗ ಹೇಗಿದ್ದೀರಾ ಎಂದು ಕಕ್ಕುಲತೆಯಿಂದ ಕೇಳಿದ ಶರಣ್. ಅಮ್ಮ, ಈತ ಶರಣ್ ಕುಮಾರ್ ಅಲ್ಲ, ಅಮ್ಮನನ್ನು ಹೊತ್ತು ತಂದ ಆಸ್ಪತ್ರೆಗೆ ದಾಖಲು ಮಾಡಿದ ಕಲಿಯುಗದ ಶ್ರವಣ್ ಕುಮಾರ್. ರಾತ್ರಿಯೆಲ್ಲ ನಮ್ಮ ಜೊತೆ ಎಚ್ಚರವಾಗಿದ್ದ, ಮನೆಗೂ ಹೋಗ್ಲಿಲ್ಲ. ರಾತ್ರಿಯೆಲ್ಲ ನಮಗೆ ಜೋಕ್ಸ್ ಹೇಳಿ ಹೇಳಿ ಮರೆತು ಹೋಗಿದ್ದ ನಮ್ಮ ನಗುವನ್ನು ಮತ್ತೆ ನೆನಪಿಸಿದ ನಿಮ್ಮ ಮಗ ನಮಗೆ ರಾತ್ರಿ ಕಳೆದದ್ದೇ ಗೊತ್ತಾಗದಂತೆ ಮಾಡಿದರು ಎಂದು ಸಿಸ್ಟರ್ ಹೇಳಿದಳು. ದಿನಗಳು ಕಳೆದಂತೆ ಲಲಿತಮ್ಮ ಹುಷಾರಾಗುತ್ತಾ ಬಂದರು. ಆದರೆ ಒಂದು ತಿಂಗಳು ಎದ್ದು ಓಡಾಡುವ ಹಾಗಿಲ್ಲ. ಕಾಲಿನ ಪ್ಲಾಸ್ಟರ್ ತೆಗೆದ ಡಾಕ್ಟರ್ ಲಲಿತಮ್ಮನಿಗೆ ನಿತ್ಯ 10 ಹೆಜ್ಜೆ ಓಡಾಡಲು ಹೇಳಿದರು. ಶರಣ್ ಪ್ರತಿನಿತ್ಯ ಲಲಿತಮ್ಮನವರನ್ನು ಕೈ ಹಿಡಿದು ನಡೆಸುತ್ತಿದ್ದ. ಅವರು ಡಿಸ್ಚಾರ್ಜ್ ಆಗಿ ಮನೆಗೆ ಬಂದರು. ಶರಣ್ ಒಂದು ತಿಂಗಳು ಲಲಿತಮ್ಮನವರ ಜೊತೆ ಅವರ ಮನೆಯಲ್ಲೇ ಇರಲು ನಿರ್ಧರಿಸಿದ. ಶರಣ್, ಆಸ್ಪತ್ರೆಯ ಖರ್ಚಿಗಾಗಿ ನೀನು ನಿನ್ನ ಅಮ್ಮ ಸಾಯುವ ಮುನ್ನ ನಿಂಗೆ ಕೊಟ್ಟ ಚಿನ್ನದ ಸರವನ್ನು ಅಡವಿಟ್ಟೆಯಂತೆ, ಯಾಕಪ್ಪ ಎಂದು ಲಲಿತಮ್ಮ ಕೇಳಿದರು. ಈಗಾಗಲೇ ನಾನು ಒಬ್ಬ ಅಮ್ಮನನ್ನು ಕಳೆದುಕೊಂಡಿದ್ದೇನೆ. ಮುಂದೆ ಮಾತನಾಡದೆ ಮೌನವಾದ. ಲಲಿತಮ್ಮ ಅಲ್ಮೇರದಲ್ಲಿದ್ದ ನೋಟಿನ ಕಟ್ಟು ಹೊರಗೆ ತೆಗೆದು, ಮೊದಲು ಆ ಚಿನ್ನದ ಸರ ಬಿಡಿಸಿಕೊಂಡು ಬಂದು ನನಗೆ ತಂದು ತೋರಿಸಬೇಕು ಎಂದರು. ಬೇಡಮ್ಮ, ಅದಕ್ಕೆ ಯಾಕೆ ಈಗ ಅವಸರ? ಶರಣ್, ನನ್ನ ಬಳಿ ಸಾಕಷ್ಟು ಆಸ್ತಿ, ಅಂತಸ್ತು, ದುಡ್ಡು ಎಲ್ಲವೂ ಇದೆ. ಆದರೆ ನನ್ನವರು ಎನ್ನಲು ಯಾರೂ ಇಲ್ಲದೆ ಕಡು ಬಡವಿಯಂತೆ ಬದುಕುತ್ತಿದ್ದೇನೆ ಎಂದರು. ಲಲಿತಮ್ಮನವರ ಮಗ ಸುಮಿತ್ ಹೇಗೋ ಸಮಯ ಮಾಡಿಕೊಂಡು ಅಮ್ಮನನ್ನು ನೋಡಲು ಬಂದಿದ್ದ. ಅಮ್ಮ, ನಿಂಗೆ ವಯಸ್ಸಾಗಿದೆ, ಹುಷಾರಾಗಿರ್ಬೇಕು ಅಂತ ನಿಂಗೆ ಎಷ್ಟು ಬಾರಿ ಹೇಳಿದ್ದೇನೆ. ನಂಗೆ ಎಷ್ಟು ಟೆನ್ಷನ್ ಇರುತ್ತೆ ಅಂತ ನಿಂಗೇನು ಗೊತ್ತು? ಒಂದು ನಿಮಿಷ ಕೂಡ ನಾನು ಫ್ರೀ ಇರೋಲ್ಲ ಎಂದು ರೇಗಾಡಿದ. ಸುಮಿತ್, ಬೇಕು ಅಂತ ಯಾರೂ ಬೀಳೋದಿಲ್ಲ, ಏನೋ ಕಾಲು ಜಾರಿ ಬಿದ್ದೆ ಕಣೋ ಎಂದರು ನೋವಿನಿಂದ. ಅದಕ್ಕೆ ಅಮ್ಮ, ನೀನು ಅಮೆರಿಕಕ್ಕೆ ಬಂದು ಬಿಡು ಅಂತ ಹೇಳೋದು. ಆಗ ಯಾವುದೇ ಟೆನ್ಷನ್ ಇರೋದಿಲ್ಲ. ಈ ಹಾಳು ಮನೆಯನ್ನು ಮಾರಿ ಅಮೆರಿಕದಲ್ಲಿ ಒಂದು ಮನೆ ಖರೀದಿಸಲು ನಿರ್ಧರಿಸಿದ್ದೇನೆ ಎಂದು ಸುಮಿತ್ ತನ್ನ ನಿರ್ಧಾರವನ್ನು ತಿಳಿಸಿದ್ದ. ಲೋ, ಇದು ನೀನು ಹುಟ್ಟಿ ಬೆಳೆದ ಮನೆ ಕಣೋ. ಅಮ್ಮ, ಮೊದಲು ಈ ಎಲ್ಲ ಆಸ್ತಿಯನ್ನು ನನ್ನ ಹೆಸರಿಗೆ ವರ್ಗಾಯಿಸು ಎಂದು ವರತ ಮಾಡಿದ. ಸುಮಿತ್, ನಾನು ಸಾಯುವವರೆಗೂ ಈ ಮನೆಯನ್ನು ಮಾರಲು ಬಿಡೋದಿಲ್ಲ. ಲಲಿತಮ್ಮ ಕೂಡ ಹಠ ಮಾಡಿದ್ರು. ಅಮ್ಮ, ಈ ಮನೆಯ ಮೇಲೆ ನನಗೂ ಸಮಾನಾದ ಹಕ್ಕಿದೆ ಎಂದ. ಹೌದು ಸುಮಿತ್, ನೀನು ಅಮೆರಿಕಕ್ಕೆ ಯಾವಾಗ ಹೋಗ್ತೀಯಾ? ನಾನು ನಾಳೆನೇ ಹೋಗಬೇಕು. ಇವತ್ತೇ ಹೋಗುವುದಾದರೆ ಹೊರಟು ಬಿಡು ಎಂದು ನಿಷ್ಠುರವಾಗಿ ಹೇಳಿದರು ಲಲಿತಮ್ಮ. ಅಷ್ಟರಲ್ಲಿ ಶರಣ್ ಅಲ್ಲಿಗೆ ಬಂದು ಬ್ಯಾಂಕ್ ಕಾರ್ಡ್ ಮತ್ತು ದುಡ್ಡನ್ನು ಅಮ್ಮನ ಕೈಗೆ ಕೊಟ್ಟು ವಿಧೇಯತೆಯಿಂದ ಲಲಿತಮ್ಮನ ಪಕ್ಕ ಕುಳಿತುಕೊಂಡ. ಸುಮಿತ್, ಇವನೇ ಶರಣ್, ನನ್ನನ್ನು ಅಪಾಯದಿಂದ ಪಾರು ಮಾಡಿದವನು ಎಂದು ಶರಣ್ಣನ್ನು ಪರಿಚಯಿಸಿದರು. ಸುಮಿತ್ ಅವನನ್ನು ತುಚ್ಛವಾಗಿ ನೋಡುತ್ತಾ, ಶರಣ್, ನೀನೊಬ್ಬ ಬಡ ಹುಡುಗ, ಸ್ಕೂಲ್ ಮೇಷ್ಟ್ರು. ನೀನು ನಿನ್ನ ಅಂತಸ್ತು ಅರಿತುಕೊಂಡು ಕುಳಿತುಕೊಳ್ಬೇಕು. ನನ್ನ ಅಮ್ಮ ಒಬ್ಬ ನಿವೃತ್ತ ಗೆಜೆಟೆಡ್ ಅಧಿಕಾರಿಯ ಮಡದಿ, ನೀನೊಬ್ಬ ಪಾರ್ಟ್ ಟೈಮ್ ಮಾಸ್ಟರ್ ಎಂದು ಕಟುವಾಗಿ ಹೇಳಿದ. ಶರಣ್ ಸಿಡಿಲೆರಗಿದಂತೆ ಕುಳಿತಲ್ಲಿಂದ ಎದ್ದು ಬಿಟ್ಟ. ಸುಮಿತ್ನ ಒಂದೊಂದು ಮಾತು ಹೀಟಿಯಂತೆ ಅವನ ಹೃದಯಕ್ಕಿಳಿದು ನಾಟಿದವು.
ಅಮ್ಮ, ನೀನು ಬಹುಬೇಗ ಮರುಳಾಗಿ ಬಿಡ್ತೀಯ. ನಿನ್ನನ್ನು ಮರಳು ಮಾಡೋದು ತುಂಬ ಸುಲಭ. ಯಾರಾದರೂ ನಾಲ್ಕು ಒಳ್ಳೆ ಮಾತು ಆಡಿದರೆ ಸಾಕು, ಕರಗಿ ಹೋಗಿ ಬಿಡ್ತೀಯ. ಅವರಿಗೆ ಬ್ಯಾಂಕ್ ATM card ಕೂಡ ಕೊಡ್ತೀಯ ಎಂದು ಕಿಡಿಕಾರಿದ. ಸುಮಿತ್, ನನ್ನ ದುಡ್ಡು ನನ್ನ ಕಾಸು ನನಗೆ ಮನಸ್ಸು ಬಂದವರಿಗೆ ಕೊಡ್ತೇನೆ. ನಾನು ಕಾಲು ಮುರಿದುಕೊಂಡು ಮಲಗಿದ್ದಾಗ ನನ್ನನ್ನು ಕಣ್ಣಲ್ಲಿ ಕಣ್ಣಿಟ್ಟು ಕಾದವನು ಈ ಶರಣ್, ನೀನಲ್ಲ. ನೀನು 10 ದಿನ ಆದಮೇಲೆ ಬಂದಿದ್ಯಾ ಎನ್ನುವಾಗ ಲಲಿತಮ್ಮನ ಗಂಟಲುಬ್ಬಿ ಬಂದಿತ್ತು. ಸುಮಿತ್ನ ಮೊಣಚು ಮಾತು ಕೇಳಿ ಶರಣ್ಗೆ ತುಂಬ ನೋವಾಯಿತು. ಮರು ಮಾತನಾಡದೆ ಅಲ್ಲಿಂದ ಎದ್ದು ಹೊರಟು ನಿಂತ. ಶರಣ್, ಹೋಗ್ಬೇಡ ಎಂದು ಲಲಿತಮ್ಮ ಜೋರಾಗಿ ಕೂಗಿದರು. ಶರಣ್ ಅವರ ಮಾತಿಗೆ ಕಿವಿಗೊಡದೆ ತಿರುಗಿಯೂ ನೋಡದೆ ಮನೆಯಿಂದ ಹೊರಟು ಹೋದ. ಸುಮಿತ್ 2 ದಿನ ಬಿಟ್ಟು ಅಮೆರಿಕಕ್ಕೆ ಹೊರಟು ಹೋದ. ಶರಣ್ ಕೂಡ ಲಲಿತಮ್ಮನವರ ಮನೆಯತ್ತ ಬರಲಿಲ್ಲ. ಲಲಿತಮ್ಮ ತುಂಬ ನೋವು ಅನುಭವಿಸಿದರು. ಅಮೆರಿಕಕ್ಕೆ ಹೋದ 4 ದಿನಗಳ ನಂತರ ಸುಮಿತ್ ಫೋನ್ ಮಾಡಿದ. ಅಮ್ಮ, ನಾಳೆ ನನ್ನ ಸ್ನೇಹಿತ ಅಡ್ವೊಕೇಟ್ ಆನಂದ್ಗೆ ಬರಲು ಹೇಳಿದ್ದೇನೆ. ನಮ್ಮ ಎಲ್ಲ ಆಸ್ತಿಯನ್ನು ನನ್ನ ಹೆಸರಿಗೆ ಬದಲಾಯಿಸಲು ಪೇಪರ್ಸ್ ರೆಡಿ ಮಾಡಿಕೊಂಡು ಬರ್ತಾನೆ. ಅದಕ್ಕೆ ನೀನು ಸಹಿ ಮಾಡಬೇಕಷ್ಟೆ. ಹಾಗೆ ಬಿಟ್ಟರೆ ಆಸ್ತಿ ದುಡ್ಡು ಎಲ್ಲ ನನಗೆ ಹೇಳದೆ ಮತ್ತೊಬ್ಬರಿಗೆ ದಾನ ಮಾಡಿಬಿಡ್ತೀಯಾ ಎಂದು. ಲಲಿತಮ್ಮ ಮಗನ ಮಾತಿಗೆ ಯಾವುದೇ ಪ್ರತಿಕ್ರಿಯೆ ನೀಡದೆ ಫೋನ್ ಕಟ್ ಮಾಡಿದರು. ತಕ್ಷಣ ಶರಣ್ಗೆ ಫೋನ್ ಮಾಡಿ, ಮಗ ಶರಣ್, ಯಾಕೆ ಈ ಅಮ್ಮನ ಮೇಲೆ ಬೇಜಾರಾಯ್ತಾ? ನೀನು ಮನೆಗೆ ಬಂದು 4 ದಿನಗಳಾಯಿತು, ಒಂದು ಫೋನ್ ಕೂಡ ಮಾಡಿಲ್ಲ ನೀನು. ಮನೆಗೆ ಬಾ ಕಂದ ಎಂದು ಕರೆದ ಲಲಿತಮ್ಮನವರ ಧ್ವನಿಯಲ್ಲಿ ನೋವಿತ್ತು. ಅಮ್ಮ, ಸ್ಕೂಲಲ್ಲಿ ಮಕ್ಕಳ ವಾರ್ಷಿಕ ಪರೀಕ್ಷೆಗಳು ನಡೆದಿವೆ, ಆದರೆ ಸಂಜೆ ಬರ್ತೀನಿ ಅಂದ. ಇಲ್ಲ ಶರಣ್, ಸಂಜೆ ಅಂದರೆ ತುಂಬ ಲೇಟಾಗುತ್ತೆ, ಒಂದು 10 ನಿಮಿಷ ಬಂದು ಹೋಗು ಅಷ್ಟೇ, ಬರ್ತೀಯಲ್ವಾ ಎಂದು ದೀನವಾಗಿ ಕೇಳಿದರು. ಶರಣ್ ಮರು ಮಾತನಾಡಲಿಲ್ಲ. 10 ನಿಮಿಷದಲ್ಲಿ ಮನೆಗೆ ಬಂದು ಲಲಿತಮ್ಮನವರ ಪಾದ ಸ್ಪರ್ಶಿಸಿ ಎದುರು ಬಂದು ಕುಳಿತ. ಲಲಿತಮ್ಮ ಶರಣ್ನ ಮುಖವನ್ನು ಗಮನಿಸಿದರು. ಶರಣ್ ಮಾತ್ರ ಮುಖ ಬಾಗಿಸಿ ಕುಳಿತಿದ್ದ. ಶರಣ್, ನನ್ನ ಮಗನ ಮಾತುಗಳಿಂದ ನಿಂಗೆ ನೋವಾಗಿದೆ ಅಂತ ಗೊತ್ತು. ಅವನಿಗೆ ದುಡ್ಡಿನ ದುರಹಂಕಾರ ಹಾಗೆ ಮಾತನಾಡಿಸುತ್ತೆ ಎಂದು ಅವನನ್ನು ಸಮಾಧಾನಿಸಿದರು. ಅಷ್ಟರಲ್ಲಿ ಸುಮಿತ್ನ ಅಡ್ವೊಕೇಟ್ ಆನಂದ್ ಲಲಿತಮ್ಮನವರ ಮನೆಗೆ ಬಂದು, ಓ ಆನಂದ್ ಬಾಪ, ಅವನನ್ನು ನಗು ನಗುತ್ತಾ ಬರಮಾಡಿಕೊಂಡರು. ಆನಂದ್, ನನ್ನನ್ನು ಅಪಾಯದಿಂದ ಪಾರು ಮಾಡಿದವನೇ ಈ ಶರಣ್. ಈತ ನನ್ನ ಹಿತೈಷಿಯಲ್ಲ, ನನ್ನ ಎರಡನೇ ಮಗ ಎಂದು ಹೇಳಿದರು. ಆಗ ಶರಣ್ ಎದ್ದು ನಿಂತು ಆನಂದ್ನಿಗೆ ಹಲೋ ಹೇಳಿ, ಅಮ್ಮ ನನಗೆ ಸ್ಕೂಲಿಗೆ ಲೇಟ್ ಆಗುತ್ತದೆ ಎಂದು ಗೋಡೆಯ ಗಡಿಯಾರದತ್ತ ನೋಡುತ್ತಾ ಹೊರಡಲು ಅನುವಾದ. ಆಯ್ತಪ್ಪ ಶರಣ್, ನೀನು ಹೊರಡು, ಸಂಜೆ ಬರುವುದು ಮಾತ್ರ ಮರೆಯಬೇಡ ಎಂದರು. ಅಡ್ವೊಕೇಟ್ ಆನಂದ್ ಎಲ್ಲವನ್ನೂ ವಿವರವಾಗಿ ಹೇಳಿದ. ಆತ ಹೇಳಿದ ಕಡೆಯೆಲ್ಲ ಲಲಿತಮ್ಮ ಪತ್ರಕ್ಕೆ ರುಜು ಮಾಡಿಕೊಟ್ಟರು. 2 ದಿನಗಳು ಕಳೆದವು. ಮುಂಜಾನೆಯೇ ಜಾಗಿಂಗ್ಗೆ ಹೋಗಲು ಶರಣ್ ರೆಡಿಯಾಗುತ್ತಿದ್ದ.
ಆಗ ಲಲಿತಮ್ಮನವರ ಫೋನ್ ಬಂದಿತ್ತು. ಹೇಳಿ ಅಮ್ಮ, ನೀವೀಗ ಹುಷಾರಾಗಿದ್ದೀರಲ್ವಾ? ಇವತ್ತು ನೀವು ವಾಕಿಂಗ್ಗೆ ಬರಲೇಬೇಕು. ಆರೋಗ್ಯದ ನೆಪ ಒಡ್ಡಿ ಮನೆಯಲ್ಲೇ ಮುಸುಕೆಳೆದುಕೊಂಡು ಮಲಗಬೇಡಿ. ಬೇಗ ಬನ್ನಿ, ನಿಮಗಾಗಿ ಉದ್ಯಾನವನದಲ್ಲಿ ಕಾಯುತ್ತಿರುತ್ತೇನೆ. ಲಿಂಬೆ ಪಾನಕ ಮರಿಬೇಡಿ ಮತ್ತೆ ಎಂದು ಫೋನ್ ಕಟ್ ಮಾಡಬೇಕೆನ್ನುವಷ್ಟರಲ್ಲಿ, ಶರಣ್, ನಾನು ಅಮ್ಮ ಅಲ್ಲ, ಅಡ್ವೊಕೇಟ್ ಆನಂದ್. ಲಲಿತಮ್ಮನವರ ಮೊಬೈಲ್ನಲ್ಲಿ ಅಡ್ವೊಕೇಟ್ ಆನಂದರ ಧ್ವನಿ ಕೇಳಿ ಶರಣ್ ವಿಚಲಿತಗೊಂಡ. Good morning Anand sir. Sharan, ಬೇಗ ಅಮ್ಮನ ಮನೆಗೆ ಬನ್ನಿ. ಯಾಕೆ ಸರ್? ಶರಣ್ ಕಾತುರದಿಂದ ಹೇಳಿದ. ರಾತ್ರಿ ಅವರ ಪ್ರಾಣ ಹೋಗಿದೆ. ಅದು ಅದು ಅಮ್ಮ ಇನ್ನಿಲ್ಲ, ರಾತ್ರಿ ಅವರ ಪ್ರಾಣ ಹೋಗಿದೆ. ಶರಣ್ ದಿಗ್ಭ್ರಾಂತನಾಗಿ ಎಲ್ಲವನ್ನು ಬಿಟ್ಟು ಲಲಿತಮ್ಮನವರ ಮನೆಯತ್ತ ಓಡಿದ. ಲಲಿತಮ್ಮ ಚಿರನಿದ್ರೆಯಲ್ಲಿ ಮಲಗಿದ್ದರು. ಶರಣ್ ಅಮ್ಮನ ಪಾದದ ಬಳಿ ಹೋಗಿ ಕುಳಿತು ಬಿಕ್ಕಿ ಬಿಕ್ಕಿ ಅತ್ತ. ಅಳುವಿಗೂ ಮೀರಿದ ಶೋಕ ಅವನ ಎದೆ ಹಿಂಡುತ್ತಿತ್ತು. ಎಷ್ಟೋ ಸಮಯ ಕಳೆದ ನಂತರ ಅಡ್ವೊಕೇಟ್ ಆನಂದ್ ಶರಣ್ಣನ್ನು ಪಕ್ಕಕ್ಕೆ ಕರೆದು ಅವನ ಕೈಗೆ ಒಂದು ಲಕೋಟೆ ಕೊಟ್ಟು, ಇದು ಅಮ್ಮ ಕೊಟ್ಟ ಪತ್ರ, ಇದನ್ನು ಓದಿ. ಶರಣ್ ಮಗನೇ, ನಿಂಗೆ ಹೇಳಿಯೇ ಹೋಗಬೇಕು ಎಂಬ ಆಸೆ ನನಗಿದೆ ಕಣೋ. ಆದರೆ ಆ ವಿಧಿ ನಿನ್ನ ಕೈಯಿಂದ ನನ್ನ ಬಾಯಿಗೆ ಒಂದು ಹನಿ ನೀರು ಕುಡಿಯುವುದಕ್ಕೂ ಸಮಯ ಅವಕಾಶ ಕೊಡುವುದಿಲ್ಲ ಕಣಯ್ಯ. ನೀನೇ ನನ್ನ ಮಗ, ನನ್ನ ಎಲ್ಲ ಕ್ರಿಯಾ ಕರ್ಮಗಳನ್ನು ನೀನೇ ಮಾಡಬೇಕು. ಇದು ನನ್ನ ಅಂತಿಮ ಆಸೆ ಕಣೋ. ನಾನು ಹೆತ್ತು ಹೊತ್ತು ಲಾಲಿಸಿದ ಮಗನಲ್ಲ ನೀನು. ನನ್ನ ಹೊಟ್ಟೆಯಿಂದ ನೀನು ಹುಟ್ಟಿಲ್ಲ ಅಷ್ಟೇ. ಹೊಟ್ಟೆಯಿಂದ ಹುಟ್ಟಿದವರು ಮಾತ್ರ ಮಕ್ಕಳಲ್ಲ. ನೀನು ನನ್ನ ನಿಜವಾದ ಮಗ. ಹಾಂ, ನನ್ನ ಅಂತ್ಯಕ್ರಿಯೆ ವೆಚ್ಚಕ್ಕಾಗಿ ಆನಂದ್ನ ಕೈಲಿ ದುಡ್ಡು ಕೊಟ್ಟಿದ್ದೇನೆ. ಪತ್ರ ಓದಿ ಮುಗಿಸುತ್ತಿದ್ದಂತೆ ಆನಂದ್ ದುಡ್ಡು ತಂದುಕೊಟ್ಟ. ಶರಣ್ ಲಲಿತಮ್ಮನವರ ಎಲ್ಲ ಅಂತಿಮ ಸಂಸ್ಕಾರಗಳನ್ನು ಅತ್ಯಂತ ಶ್ರದ್ಧೆಯಿಂದ ಮಾಡಿ ಮುಗಿಸಿದ. ಕೊನೆಯ ದಿನದ ಕಾರ್ಯವೆಲ್ಲ ಮುಗಿಸಿದ ಶರಣ್ಗೆ ಆತ್ಮೀಯವಾಗಿ ಪ್ರೀತಿಸುತ್ತಿದ್ದ ಮತ್ತೊಂದು ಜೀವ ದೂರವಾಯ್ತಲ್ಲ ಎಂದು ಶರಣ್ ಸಂಕಟದಿಂದ ಕಣ್ತುಂಬಿಕೊಂಡ. ಶರಣ್ ತೀರಾ ಮೌನಿಯಾಗಿದ್ದ. ಅಮ್ಮನ ನೆನಪಾದಾಗಲೆಲ್ಲ ಅವರು ಬರುತ್ತಿದ್ದ ಉದ್ಯಾನವನಕ್ಕೆ ಹೋಗಿ ಅವರು ಕುಳಿತುಕೊಳ್ಳುತ್ತಿದ್ದ ಕಲ್ಲು ಬೆಂಚಿನ ಮೇಲೆ ಸಾಕಷ್ಟು ಸಮಯ ಕಳೆಯುತ್ತಿದ್ದ. ಅಂದು ಯಾರೋ ಎದುರಿಗೆ ನಿಂತಂತಾಗಿ ಶರಣ್ ತಲೆ ಎತ್ತಿ ನೋಡಿದ. ಕರಿಕೋಟ್ ಧರಿಸಿ ಅಡ್ವೊಕೇಟ್ ಆನಂದ್ ನಸುನಗುತ್ತಾ ನಿಂತಿದ್ದ. ಅಮ್ಮ ನಂಗೆ ಹೇಳಿದ್ರು ನೀವು ಮುಂಜಾನೆ ಇದೇ ಪಾರ್ಕ್ನಲ್ಲಿ ಸಿಗ್ತೀರಾ ಅಂತ. ಆನಂದ್ನ ಮಾತಿಗೆ ಶರಣ್ ಶುಷ್ಕ ನಗೆ ನಕ್ಕ. ಆನಂದ್ ಶರಣ್ ಪಕ್ಕಕ್ಕೆ ಬಂದು ಕುಳಿತು, ಅಮ್ಮ ಸಾಯೋ ಮೊದಲು ಅವರ ಎಲ್ಲ ಆಸ್ತಿ ನಿಮ್ಮ ಹೆಸರಿಗೆ ಮಾಡಿ ಹೋಗಿದ್ದಾರೆ. ಈ ಮನೆ ಈಗ ನಿನ್ನದು. ಅಂದು ನಿಮ್ಮನ್ನು ಪರಿಚಯಿಸಲೆಂದೇ ನಾನು ಬಂದಾಗ ನಿಮ್ಮನ್ನು ಮನೆಗೆ ಕರೆಸಿಕೊಂಡಿದ್ದು. ಆನಂದ್ನ ಮಾತು ಕೇಳಿ ಶರಣ್ ಗಾಬರಿಯಾದ. ಆನಂದ್, ಇದು ಮಾತ್ರ ಅಸಾಧ್ಯ. ನನಗೆ ಅಮ್ಮನ ಮಮತೆಯ ಮೇಲೆ, ಅವರ ಪ್ರೀತಿಯ ಮೇಲೆ ಮಾತ್ರ ನನ್ನ ಹಕ್ಕಿದೆ. ಆದರೆ ಅವರ ಆಸ್ತಿಯ ಮೇಲೆ ಅಲ್ಲ. ಅಮ್ಮನೇ ಈಗ ಇಲ್ಲ, ಅವರ ಆಸ್ತಿಯನ್ನು ತೆಗೆದುಕೊಂಡು ನಾನೇನು ಮಾಡಲಿ? ದಯವಿಟ್ಟು ಬೇಡ ಆನಂದ್, ಅದು ಅಮೆರಿಕದಲ್ಲಿರುವ ಅವರ ಮಗನಿಗೆ ಸೇರಿದ ಆಸ್ತಿ. ದಯವಿಟ್ಟು ನನ್ನ ಕ್ಷಮಿಸಿ ಎಂದು ಅಲ್ಲಿಂದ ಮೇಲಕ್ಕೆದ್ದ ಶರಣ್. ಶರಣ್, ನೀವು ಹೀಗೆ ಹೇಳ್ತೀರಿ ಅಂತ ಅಮ್ಮನಿಗೆ ಗೊತ್ತಿತ್ತು, ಅದಕ್ಕಾಗಿ ಮತ್ತೊಂದು ಓಲೆ ಬರೆದು ಕೊಟ್ಟಿದ್ರು ಎಂದು ಪತ್ರವೊಂದನ್ನು ಕೊಟ್ಟ.
ಶರಣ್, ನನಗೆ ಗೊತ್ತು ಕಣೋ, ಆಸ್ತಿಗಾಗಿ ನೀ ನನ್ನ ಬಳಿ ಬರಲಿಲ್ಲ ಅಂತ. ಅದ್ಯಾಕೋ ಗೊತ್ತಿಲ್ಲ, ನಿನ್ನ ನೋಡಿದಾಗಿನಿಂದ ನನ್ನ ಮಾತೃ ಹೃದಯ ಸೋತು ಹೋಗ್ತಿತ್ತು. ನಿನ್ನ ಆ ತುಂಟ ನಗು ನನ್ನ ಮಾತೃತ್ವವನ್ನು ಉಚ್ಚಟಿಸುತ್ತಿತ್ತು. ಯಾವ ಜನ್ಮದ ಮಗನು ನೀನು, ನನ್ನ ಬಳಿ ಬಂದೆ. ಹಸು ತನ್ನ ಕರುವಿಗಾಗಿ ಕಾದಂತೆ ಪ್ರತಿನಿತ್ಯ ನಿನಗಾಗಿ ಕಾತುರದಿಂದ ಕಾಯುತ್ತಿದ್ದೆ. ನಿನ್ನ ಪ್ರೀತಿ ನನ್ನನ್ನು ಬಂಧಿಸಿಟ್ಟಿತು ಕಣೋ. ನಿಂಗೆ ಹೇಳಿ ಹೋಗುವಷ್ಟು ಕಾಲ ಅವಕಾಶ ಆ ದೇವರು ನನಗೆ ಕೊಡೋದಿಲ್ಲ. ಆದರೇನಂತೆ, ನಾನು ನಿನ್ನ ಮನದಲ್ಲಿ ಸದಾ ಇರ್ತೇನೆ. ಅಮ್ಮ ಕೊಟ್ಟ ಹುಡುಗರೆಯನ್ನು ಬೇಡ ಅನ್ಬಾರ್ದು. ನೀನು ಶರಣ್ ಕುಮಾರ್ ಅಲ್ಲ ಕಣೋ, ನನ್ನ ಪಾಲಿನ ಮುದ್ದು ಶ್ರವಣಕುಮಾರ. ನಾನಿದ್ದ ಆ ಮನೆ ನೀನು ಬಡ ವಿದ್ಯಾರ್ಥಿಗಳ ಪಾಠಕ್ಕಾಗಿ ಉಪಯೋಗಿಸಬೇಕು. ನೀನು ಸದಾ ಹೀಗೆ ನಗು ನಗುತ್ತಾ ಇರು. ಈ ಅಮ್ಮನ ಆಶೀರ್ವಾದ ಸದಾ ನಿನ್ನ ಮೇಲೆ ಇರುತ್ತದೆ. ನಾನಿನ್ನು ಬರಲೇ ಮಗನೇ. ಶರಣನ ಸತತ ಕಂಬನಿಯಷ್ಟೇ ಅದಕ್ಕೆ ಉತ್ತರವಾಗಿತ್ತು. ಧನ್ಯವಾದಗಳು ಸ್ನೇಹಿತರೆ, ನನ್ನ ಕತೆ ಕೇಳಿದಕ್ಕಾಗಿ.